ಹೇಳಿ ಸರ್, ಶಾಸ್ತ್ರ ಏನ್ ಅನ್ನಿಸ್ತು?
ನನ್ನ ಮಗಳಿಗೆ ಮದುವೆ ಆಗ್ಬೇಕು ಅನ್ಕೊಂಡಿದ್ರೆ ಆರು ತಿಂಗಳ ಒಳಗಡೆ ಆಗ್ತದೆ ಅಂದ್ರು.
ಹಾ.
ಆಯ್ತು. ಇಲ್ಲಿ ಅವರ ಇವರೇ ಅಲ್ಲಿನು ಗಂಡು ಮಗ ಆಗ್ಬೇಕು ಅಂದ್ಬಿಟ್ಟು ಹೇಳಿದ್ರು.
ಹಾ. ಓ ಹೌದಾ? ಹಾ.
ಅದು ಆಯ್ತು. ಇವಾಗ ಮಗು ಸಮೇತ ಎತ್ಕೊಂಡ್ ಬಂದಿದ್ರಿ. ಇವಾಗ ಕೆಲ್
ಮೂರನೇ ಸಲ.
ಗುರುಗಳು ಶಾಸ್ತ್ರ ಕೇಳಿದ್ರ ನೀವು?
ಹೌದೌದು.
ಹಾ, ಕೇಳಿ
ಕಲಶಶಾಸ್ತ್ರ ಕೇಳಿದ್ರಿ.
ಕೇಳಿದ್ವಿ ಸರ್.
ಕೇಳಿದ್ವಿ ಕೇಳಿದ್ವಿ ಕೇಳಿದ್ರು.
ಸೊ ಕಲಶಶಾಸ್ತ್ರ ಏ- ಏನ್ ಅನ್ನಿಸ್ತು?
ಹ್ಮ್.
ಗುರುಗಳು ನಿಮ್ ಮನ್ಸಲ್ಲಿ ಇದ್ದಿದ್ದು ಹೇಳ್ತೀವಿ ಅಂತ ಹೇಳ್ತಾರೆ, ಅದು ಹೇಳ್ತಾರ ಕರೆಕ್ಟ್ ಆಗಿ?
ಹೇಳ್ ಕರೆಕ್ಟಾಗಿ ಹೇಳಿದ್ರು.
ಹೇಳಿದ್ರು.
ಹೇಳಿದ್ರ ನಿಮ್ ಮನ್ಸಲ್ಲಿ ಇದ್ದಿದ್ದೆಲ್ಲ?
ಆ ಒಂದು ಆ ನಂಬಿಕೆಯಿಂದನೇ ನಾವು ಇಲ್ಲಿ ಬರ್ತಾ ಇರೋದು.
ಹಾ ಹಾ ಹಾ. ಗುರುಗಳು ಹೇಳಿದ್ರ ನಿಮ್ಗೆ ಕರೆಕ್ಟ್ ಆಗಿ ಇಂಥ ಸಮಸ್ಯೆ ಅಂತ?
ಸಂಸ್ಥೆ ಹೇಳಿ ಹೇಳಿದೆ.
ಅದನ್ನೇ ಅದನ್ನೇ ಗುರುಗಳು ಹೇಳಿದೇನ್ ಅನ್ನಿಸ್ತು?
ಅದು ಸತ್ಯ ಹೇಳಿದ್ದಾರೆ.
ಸತ್ಯ ಹೇಳಿದ್ರಾ? ಓಕೆ. ಇವತ್ತು ಕಾ ಇದು ಹರಕೆ
ಅವ್ರು ಯಾರು ಹೇಳ್ತಾರೆ, ನೀವು ನಿಮ್ದೆಲ್ಲ ನೋಡಿದೀವಿ ನಾವು ವಿಡಿಯೋಗಳಲ್ಲಿ.
ಆಗ್ಲಿ. <laughs>
ಯೂಟ್ಯೂಬಲ್ಲೆಲ್ಲ ನೋಡಿ ಅಂದ್ರೆ.
ತೋರ್ಸಿದ್ದೆ ನಾನು ನಿಮ್ಮ ನಿಮ್ಮನ್ನ ನಮ್ಮನೆಯವ್ರಿಗೆ, ವಿಡಿಯೋಗಳು ಹಾಕ್ತಾ ಇರ್ತಾರ ಅಂತ.
ಓಕೆ ಓಕೆ ಓಕೆ.
ಕಲಿಯುಗದ ಕಲಿಯನ್ನ ಸಾರಿದ ಮಂಟೇಸ್ವಾಮಿಯವರ ಶಿಶುಮಗನಾದ ಸಿದ್ದಪ್ಪಾಜಿಯವರ ಕುರುಬನಕಟ್ಟೆಯ ಕಂಡಾಯ, ಮೂಲ ಕಂಡಾಯ ಶ್ರೀ Vidyachowdeshwari ಅಮ್ಮನವರ ವರ್ಧಂತಿ ಮಹೋತ್ಸವಕ್ಕೆ ಆಗಮಿಸಿತು. ಜೊತೆಗೆ ವರ್ಧಂತಿ ಮಹೋತ್ಸವಕ್ಕೆ ಮೂರು ಬಸವಣ್ಣಗಳ ಸಮಾಗಮ. ಅಂದ್ರೆ ಕರ್ನಾಟಕದಲ್ಲಿ ಅತ್ಯಂತ ಹೆಸರುವಾಸಿಗೆ ಪಡೆದಿರ್ತಕ್ಕಂಥ ಬಸವಣ್ಣಗಳು. ಒಂದು ಶ್ರೀ Vidyachowdeshwari ದೇವಸ್ಥಾನದ ಶ್ರೀ ಲಕ್ಷ್ಮಣ, ಅಂದ್ರೆ ಹಂಗರಹಳ್ಳಿ ಬಸವಣ್ಣ. ಹಂಗರಹಳ್ಳಿ ಬಸವಣ್ಣನಿಗೆ ಶೃಂಗೇರಿ ಜಗದ್ಗುರುಗಳು ಶ್ರೀ ಲಕ್ಷ್ಮಣ ಅಂತ ಹೇಳಿ ಬಿರುದಾಂಕಿತವನ್ನ ಕೊಡ್ತಾರೆ. ಜೊತೆಗೆ ಹೋಗಿರ್ತಕ್ಕಂಥ ಶ್ರೀರಾಮ ಅಂತ ಹೇಳಿ ಕವಣಾಪುರ ಬಸವಣ್ಣ, ಅದು ಕೂಡ ಈ ಮೆರವಣಿಗೆಯ ಸಾರಥ್ಯವನ್ನ ವಹಿಸಿತ್ತು, ವರ್ಧಂತಿಯ ಮಹೋತ್ಸವದಲ್ಲಿ ಭಾಗವಹಿಸಿತ್ತು. ಜೊತೆಗೆ ಈ ಬಾರಿ ಹೊನ್ನಾಯಕನಹಳ್ಳಿ ಮಠದ ಮಂಟೇಸ್ವಾಮಿಯವರ ಬಸವಣ್ಣ ಕೂಡ ಆಗಮಿಸಿತ್ತು. ದೇವಪಟ್ಟಣದ ಆರಾಧ್ಯ ದೇವತೆ ಶ್ರೀ Vidyachowdeshwari ಅಮ್ಮನವರ ಕ್ಷೇತ್ರದಲ್ಲಿ ಆ ಸನ್ನಿಧಾನದಲ್ಲಿ ದೈವಗಳ ಸಮಾಗಮ ಅಂತಾನೆ ಹೇಳ್ಬೋದು. ಇದು ಈ ವರ್ಧಂತಿ ಮಹೋತ್ಸವದಲ್ಲಿ ಏನೆಲ್ಲ ಜರುಗ್ತು ಅಂತ ಹೇಳಿ ನಾನು ಈ ಸಂಚಿಕೆಯಲ್ಲಿ ತೋರಿಸ್ಕೊಂಡು ಹೋಗ್ತೀನಿ. ಹಾಗೆ ಬಹಳ ಮುಖ್ಯವಾಗಿ ಅಂತ ಹೇಳಿದ್ರೆ ಶತಚಂಡಿ ಹೋಮ. ಶತಚಂಡಿ ಹೋಮವನ್ನ ಯಾರು ವೀಕ್ಷಣೆ ಮಾಡ್ತಾರೋ, ಯಾರು ಭಾಗವಹಿಸ್ತಾರೋ ಪ್ರತಿಯೊಬ್ಬರಿಗೂ ಆ ತಾಯಿಯ ಆಶೀರ್ವಾದ, ಕೃಪಾ ಕಟಾಕ್ಷ ಇದ್ದೇ ಇರತ್ತೆ. ಸೊ ಹಾಗಾಗಿ ಬನ್ನಿ, ವರ್ಧಂತಿ ಮಹೋತ್ಸವದಲ್ಲಿ ಶ್ರೀ Vidyachowdeshwari ದೇವಸ್ಥಾನ ಶೃಂಗೇರಿ ಶಾರದಾ ಪೀಠ ಇಲ್ಲಿ ಏನೆಲ್ಲ ಕಾರ್ಯಕ್ರಮಗಳು ನಡೀತು, ಅಲ್ಲಿ ಬಂದಿರತಕ್ಕಂಥ ಭಕ್ತರ ಅನುಭವಗಳೇನೋ, ಕಳಶಶಾಸ್ತ್ರ ಏನ್ ನಡೆಯತ್ತೆ ಅಲ್ಲಿ, ಆ ಕಳಶಶಾಸ್ತ್ರದ ಅನುಭವಗಳೇನೋ, ಗುರುಗಳು ಅವ್ರಿಗೆ ಕಳಶಶಾಸ್ತ್ರವನ್ನ ತಿಳಿಸ್ತಾರೆ. ಅಂದ್ರೆ ಅವ್ರಿಗೆ ಆಗ್ಬೇಕಿರ್ತಕ್ಕಂಥ ಕಲ್ ಕೆಲಸಗಳು, ಅವ್ರಿಗಿರ್ತಕ್ಕಂಥ ಸಮಸ್ಯೆಗಳು, ಅದಕ್ಕೆ ಪರಿಹಾರಗಳು, ಹಾಗೆ ಅದೆಲ್ಲ ಪರಿಹಾರ ಆಯ್ತಾ, ಇದನ್ನೆಲ್ಲ ಕೆಲವು ಜನ ಭಕ್ತರನ್ನ ಕೂಡ ಮಾತಾಡ್ಸಿದ್ದೀನಿ. ಬನ್ನಿ, ಇದೆಲ್ಲ ಕೇಳ್ತಾ ಮುಂದೆ ಸಾಗೋಣ.
Three years.
ಇರಿ ಇರಿ ಒಂದು.
ತ್ರೀ ಇಯರ್ಸ್ ಇಂದ ಬರ್ತಾ ಇದೀರಿ. ಏನ್ ನಿಮ್ಮ ಅನುಭವ ಏನು ಶಾಸ್ತ್ರದ ಬಗ್ಗೆ ಆಗ್ಲಿ, ಇಲ್ಲಿನ ಕ್ಷೇತ್ರ ಮಹಿಮೆ ಬಗ್ಗೆ ಆಗ್ಲಿ?
ಇಲ್ಲಿ ಅಂತೂ ಬಂದಿದ ತಕ್ಷಣ ನಮ್ ಮನ್ಸು ತುಂಬಾ ಸಂತೋಷವಾಯ್ತು. ಮತ್ತೆ ನಮ್ಗೆ ಒಂದು ಕಾರ್ಯ ಆಗ್ಬೇಕಾಗಿತ್ತು, ಅದ್ ಅನ್ಸ್ಕೊಂಡ್ ಬಂದಿದ್ರಿ, ಅಮ್ಮ ಹೇಳಿದ್ರು, ಅದೇ ತರ ಆಯ್ತು.
ಓಕೆ. ಹೌದಾ? ಗುರುಗಳು ಶಾಸ್ತ್ರದ ಬಗ್ಗೆ ಏನ್ ಹೇಳ್ತೀರಿ? ಶಾಸ್ತ್ರ ತಿಳಿಸ್ತಾರಲ್ಲ.
ಶಾಸ್ತ್ರ.
ಓಕೆ. ಹಾ, ಹೇಳಿ ಸರ್, ಶಾಸ್ತ್ರ ಏನ್ ಅನ್ನಿಸ್ತು?
ನನ್ನ ಮಗಳಿಗೆ ಮದುವೆ ಆಗ್ಬೇಕು ಅನ್ಕೊಂಡಿದ್ರೆ ಆರು ತಿಂಗಳ ಒಳಗಡೆ ಆಗ್ತದೆ ಅಂದ್ರು.
ಹಾ.
ಆಯ್ತು.
ಹಾ.
ಅವ್ರು ನೀನು ಇಲ್ಲಿ ಅವರ ಇವರೇ ಅಲ್ಲಿನು ಇವ್ರಿಗೆ ಗಂಡು ಮಗ ಆಗ್ಬೇಕನ್ಬಿಟ್ಟು ಹೇಳಿದ್ರು.
ಓ ಹೌದಾ? ಹಾ.
ಅದು ಆಯ್ತು. ಇವಾಗ ಮಗು ಸಮೇತಕ ಎತ್ಕೊಂಡ್ಬಂದಿದ್ರಿ. ಇವಾಗ ಕೇಳ್ಕೊಂಡು ಹೋಗಿ ಒಂದು ವರ್ಷನೇ ಆಯ್ತು. ಈ ವರ್ಷ ಆಗ್ತದೆ ಅಂದ್ಬಿಟ್ಟು ಹೇಳಿದ್ರು ಹೇಳಿದ್ರು ಅದು ಕರೆಕ್ಟಾಗಿ ಆಯ್ತು ಗಂಡು ಮಗ.
ಹಾ, ಹೇಳಿದ್ರಾ? ಹಾ, ಕರೆಕ್ಟ್ ಆಯ್ತು. ಅಲ್ಲಿಗೆ ಎರಡಕ್ಕೆ ಎರಡು ಅವ್ರು ಹೇಳ್ದಂಗ ಆಗಿದೆ, ಗುರುಗಳು ಹೇಳ್ದಂಗ ಆಗಿದೆ.
ಆ, ಎರಡು ಎರಡು ಆಗಿದೆ.
ಒಂದು ಮದ್ವೆದೊಂದು, ಮಗುದೊಂದು.
ಹಾ, ಇವಾಗ ನನ್ನ ಮಗನಿಗೆ ಮದುವೆ ಆಗ್ಬೇಕು, ಅದನ್ನ ಕೇಳೋಣ ಅನ್ಬಿಟ್ಟಿದ್ದೀವಿ. ಇವತ್ತು ಆಗಿಲ್ಲ. ಇನ್ನೊಂದ್ಸಾರಿ ಇನ್ನೊಂದ್ ಸಾರಿ ಬಂದು ಕೇಳ್ತೀರಿ, ಗ್ಯಾರಂಟಿ ಆಗ್ತದೆ.
ಇವತ್ತಿರೋದಿಲ್ಲ ಶಾಸ್ತ್ರ, ಇರೋದಿಲ್ಲ ಇವತ್ತು.
ಏನು
ವಿಡಿಯೋ ನೋಡ್ತಾ ಇರೋರ್ಗೆ ಏನ್ ಹೇಳ್ತೀರಿ ಜನಗಳಿಗೆ?
ಪರವಾಗಿಲ್ಲ, ಎಲ್ಲ ಇಲ್ಲಿ ಏನ್ ನಡೀತದ ಹಂಗೆ ಕರೆಕ್ಟಾಗಿ ಹೇಳ್ತಾರೆ.
ಹೇಳ್ತಾರೆ,
ನಮ್ಮ ಮನ್ಸಾಗ ಏನಾಯ್ತ ಅದನ್ನ ಅವರೇ ಹೇಳ್ಬಿಡ್ತಾರೆ.
ತಿಳಿಸ್. ಓಕೆ
ನಾವ್ ಏನ್ ಕೇಳ್ಕೊಂಡ್ ಬರ್ತಾ ಬರ್ತಾ ಬರಕ ಬಂದಿದ್ರ ಅದನ್ನ ಅವರೇ ಹೇಳ್ಬಿಡ್ತಾರೆ.
ಓಕೆ. ಎಲ್ಲಿಯವ್ರು ಸರ್ ತಾವು?
ನಾವು ಬೆಂಗಳೂರು.
ಆಗ್ಲಿ sir, thank you, thank you so much sir. ನಮಸ್ಕಾರ.
ನಮಸ್ತೆ.
ಹೇಳಿ ಸರ್, ಎಷ್ಟು ದಿವಸದಿಂದ ಬರ್ತಾ ಇದ್ದೀರಿ?
ಇದು ಇದು ಮೂರನೇ ಸರಿ ಇದೆ. ಹೆಚ್ಚು ಕಡಿಮೆ ನಾಲ್ಕು ವರ್ಷದಿಂದ ಬರ್ತಾ ಇದ್ವಿ.
ನಾಲ್ಕು ವರ್ಷದಿಂದ ಬರ್ತಾ ಇದ್ದೀರಿ. ಕ್ಷೇತ್ರದ ಬಗ್ಗೆ ಏನಾದ್ರು ತಿಳಿಸ್ಬೋದಾ? ಶಾಸ್ತ್ರದ ಬಗ್ಗೆ ಆಗ್ಲಿ, ಇಲ್ಲಿ ಕ್ಷೇತ್ರದ ಬಗ್ಗೆ ಆಗ್ಲಿ.
ಏನೋ ನಂಬಿಕೆ ಬಂತು ನಮಗೆ, ಅದಕ್ಕೋಸ್ಕರ ಇದು ಮೂರನೇ ಸಲ.
ಹಾ, ಗುರುಗಳು ಶಾಸ್ತ್ರ ಕೇಳಿದ್ರ ನೀವು?
ಹೌದೌದು,
ಹಾ, ಕೇಳಿ
ಕಲಶಶಾಸ್ತ್ರ ಕೇಳಿದ್ರಿ.
ಕೇಳಿದ್ವಿ.
ಕೇಳಿದ್ರು ಕೇಳಿದ್ರು ಕೇಳಿದ್ರು
ಸೊ ಕಲಶಶಾಸ್ತ್ರ ಏನ್ ಅನ್ನಿಸ್ತು?
ಹ್ಮ್
ಗುರುಗಳು ನಿಮ್ ಮನ್ಸಲ್ಲಿ ಇದ್ದಿದ್ದು ಹೇಳ್ತೀವಿ ಅಂತ ಹೇಳ್ತಾರೆ, ಅದು ಹೇಳ್ತಾರ ಕರೆಕ್ಟ್ ಆಗಿ?
ಹೇಳ್ ಕರೆಕ್ಟಾಗಿ
ಹೇಳಿದ್ರು.
ಹೇಳಿದ್ರ ನಿಮ್ ಮನ್ಸಲ್ಲಿ ಇದ್ದಿದ್ದೆಲ್ಲ?
ಆ ಒಂದು ಆ ನಂಬಿಕೆಯಿಂದನೇ ನಾವು ಇಲ್ಲಿ ಬರ್ತಾ ಇರೋದು.
ಹಾ ಹಾ ಹಾ
ಗುರುಗಳ ಹತ್ರ ಪ್ರಶ್ನೆ ಕೇಳಿದಾಗ ಹೇಳಿದಾಗ ನಾವು ನಂಬಿಕೆ ಬಂತು.
ಎಲ್ಲ ನಾವ್ ಅನ್ಕೊಂಡವೆಲ್ಲ ಹೇಳಿದ್ರು ಹೇಳಿದ್ರು.
ಹೇಳಿದ್ರಾ? ಆಮೇಲೆ ಏನಾದ್ರು ಕೆಲ್ಸಗಳಾಯ್ತಾ ನೀವು ಅನ್ಕೊಂಡಿದ್ದು, ಇಲ್ಲಿಗೆ ಬಂದಿದ್ದು, ತಾಯಿ ಹತ್ರ ಏನಾದ್ರು ಹರಕೆ ಕಟ್ಕೊಂಡಿದ್ದು?
ಮಗಳಿಗೆ ಮ- ಸಂತಾನ ಆಗ್ತತಿ ಅಂತ ಹೇಳಿದ್ರು, ಅದು ಒಂದ್ ಆಗಿಲ್ಲ ನಮಗೆ.
ಹಾ ಹಾ, ಅದೊಂದು ಬಾಕಿ ಇದೆ.
ಆ, ಬಾಕಿ ಐತಿ.
ಓಕೆ, ಇವತ್ತು ವರ್ಧಂತಿ, ತಾಯಿ ವರ್ಧಂತಿ ಮಹೋತ್ಸವ ಇತ್ತು, ಇವತ್ತೆಲ್ಲ ಬಹಳ ಪೂಜೆ ಇತ್ತು.
ಅದಕ್ಕೋಸ್ಕರ
ಹೌದೌದು, ಭಾಳ.
ಏನ್ ಅನ್ನಿಸ್ತು ಈ ಪೂಜೆಗಳೆಲ್ಲ ನೋಡಿ?
ಬಹಳ ಖುಷಿ ಆಗುತ್ತೆ.
ಬಹಳ ಖುಷಿ ಆಯ್ತು. ಎಲ್ಲಿ ಅವರು?
ದಾವಣಗೆರೆ.
ದಾವಣಗೆರೆ.
ದಾವಣಗೆರೆ. ಆಗ್ಲಿ, ನಿಮ್ಮ ಅದೊಂದೇನ್ ಕೋರಿಕೆ ಇದೆ ಅದನ್ನು ತಾಯಿ ಬೇಗನೆ ಈಡೇರಿಸ್ಲಿ.
ನಮ್ದೊಂದು ಆರೋಗ್ಯ ಸಮಸ್ಯೆ ಐತಿ, ಬೆನ್ನೋವು.
ಓಕೆ, ಹಾ ಹಾ,
ಅದಕ್ಕೋಸ್ಕರ ವ- ದೇವ್ರ ಯಾರು ಹೇಳ್ತಾರ. ನೀವು ನಿಮ್ದೆಲ್ಲ ನೋಡಿದೀವಿ ನಾವು ವಿಡಿಯೋಗಳೆಲ್ಲ
ಆಗ್ಲಿ. <laughs>
ಯೂಟ್ಯೂಬಲ್ಲೆಲ್ಲ ನೋಡಿದ್ರೆ ಅಂದ್ರೆ.
ತೋರ್ಸಿದೆ ನಾನು ನಿಮ್ಮ ನಿಮ್ಮನ್ನ ನಮ್ಮನೆಯವ್ರಿಗೆ ವಿಡಿಯೋಗಳು ಹಾಕ್ತಾ ಇರ್ತಾರಂತ.
ಓಕೆ ಓಕೆ ಓಕೆ, ಆಗ್ಲಿ ಆಗ್ಲಿ. ನಿಮ್ಮ ಏನ್ ಸಮಸ್ಯೆ ಇದೆ ತಾಯಿ ದೂರ ಮಾಡ್ಲಿ. ನಮಸ್ಕಾರಗಳು, thank you sir. ಹೇಳಿ.
ನಾವು ಕಳೆದ ವಾರ ಬಂದಿದ್ವಿ, ಈ ವಾರ ಬಂದಿದ್ದೀವಿ.
ಓಕೆ ಓಕೆ,
ಈಗ ಫಲ ಏನು ಆಗುತ್ತೆ ಅಂತ
ಕಳೆದ ವಾರ ಬಂದಿದ್ರಿ, ಶಾಸ್ತ್ರ ಕೇಳಿದ್ರಾ?
ಶಾಸ್ತ್ರ ಕೇಳಿದ್ವಿ.
ಏನ್ ಅನ್ನಿಸ್ತು ಶಾಸ್ತ್ರ ಕೇಳಿದ್ದು?
ಅಲ್ಲ, ಅದೇನು ಏನು ಅನ್ಸಿಲ್ಲ.
ಹಾ,
ಈಗ ಬಂದು ಪೂಜೆ ಮಾಡ್ಕೊಂಡು ಬನ್ನಿ, ಹರಕೆ ಕಟ್ಟಿ ಅಂತ ಹೇಳಿದ್ದಾರೆ.
ಅಲ್ಲಲ್ಲ, ಗುರುಗಳು ಹೇಳಿದ್ರ ನಿಮ್ಗೆ ಕರೆಕ್ಟ್ ಆಗಿ ಇಂಥ ಸಮಸ್ಯೆ ಅಂತ?
ಸ್ವಾಮಿ ಅಂತ ಹೇಳಿ ಹೇಳಿ ಏ, ಅದು ಸತ್ಯ ಹೇಳಿದ್ದಾರೆ.
ಅದನ್ನೇ ಅದನ್ನೇ ಗುರುಗಳು ಹೇಳಿದೇನ್ ಅನ್ನಿಸ್ತು? ಸತ್ಯ ಹೇಳಿದ್ರಾ? ಓಕೆ, ಇವತ್ತು ಕಾ ಇದು ಹರಕೆ ಕಟ್ಟಕ್ ಬಂದಿದಿರಿ, ಮುಡುಪ್ ಕಟ್ಟಕ್ ಬಂದಿದಿರಿ. ಆಗ್ಲಿ. ಮೇಡಮ್ ತಾವು?
ಅದೇ ನಾವು ವೈಫ್.
ನೀವು ಎರಡನೇ ಸಾರಿ ಬಂದಿರೋದಾ?
ಇಲ್ಲ, ಇವ್ರು ನಾವು ಎರಡು ಇಬ್ರು ಒಟ್ಟಿಗೆ ಎರಡನೇ ಸಲ.
ಹಾ,
ನಾನ್ ಮೂರನೇ ಸಲ, ಇವ್ರು ಎರಡನೇ ಸಲ.
ಓಕೆ. ನಿಮ್ಗೇನ್ ಅನ್ಸುತ್ತೆ ಈ ಕ್ಷೇತ್ರದ ಬಗ್ಗೆ?
ನಾ ಫಸ್ಟ್ ಸುಮ್ನೆ ಟೂರ್ ಅಂತ ಬಂದ್ವಿ, ಎಲ್ಲಾ ಕಡೆ ವಿಸಿಟ್ ಮಾಡಿ ಇಲ್ಲಿ ನಾ ಫೇಸ್ಬುಕ್ ಅಲ್ಲಿ ನೋಡ್ಕೊಂಡ್ ಬಂದ್ವಿ.
ಹಾ,
ಸೊ ಅವಾಗ್ಲೇ ನಮ್ಗೊಂದ್ ವೈಬ್ರೇಷನ್ ಒಳ್ಳೇದಾಗುತ್ತೆ ಅಂತ ಅನ್ಸ್ತು. ಅದಾದ ಒನ್ ಇಯರ್ಗೆ ಮತ್ತೆ ಬಂದಿದ್ವಿ. ಸೊ ನನ್ನ ಹಸ್ಬೆಂಡ್ಗೆಲ್ಲ ಸ್ವಲ್ಪ ಪ್ರಾಬ್ಲಮ್ಸ್ ಇತ್ತು, ಹಂಗಾಗಿ ಬಂದು ಕೇಳಿದ್ವಿ.
ಓಕೆ.
ಅದೇ ಆ, ಹೇಳಿದ್ರು ಏನಿದೆ ಸಮಸ್ಯೆ ಅದ್ ಹೇಳಿದ್ರು.
ಹೇಳಿದ್ರ ಶಾಸ್ತ್ರ ಕರೆಕ್ಟ್ ಆಗಿ ಹೇಳಿದ್ರ? ನೀವು ಮನ್ಸಲ್ಲಿ ಇಟ್ಕೊಂಡಿದ್ ಕರೆಕ್ಟ್ ಆಗಿ ಹೇಳ.
ಕರೆಕ್ಟ್ ಆಗಿ ಹೇಳಿದ್ರು ಮನ್ಸಲ್ಲಿ.